ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯ ಇದು ಕೇವಲ ಒಂದು ದೂರಿನ ಪತ್ರ ಅಂತ ಹೇಳೋಕಾಗಲ್ಲ. ಇದೊಂದು ರೀತಿ ಬೀದರ್ ಜಿಲ್ಲೆಯ ಅರಣ್ಯ ಇಲಾಖೆಯ ಸುತ್ತ ಹೆಣೆದಿರೋ ಒಂದು ಜಟಿಲವಾದ ಬಲೆ ತರ ಕಾಣಿಸ್ತಿದೆ. ಅರಣ್ಯ ಭೂಮಿ ಒತ್ತುವರಿ, ಅಕ್ರಮ ಗಣಿಗಾರಿಕೆ, ಕಳಪೆ ಕಾಮಗಾರಿ, ಆಮೇಲೆ ವನ್ಯಜೀವಿ ಸಂರಕ್ಷಣೆಯಲ್ಲಿ ನಿರ್ಲಕ್ಷ್ಯ, ಹೀಗೆ ಒಂದಕ್ಕೊಂದು ಸಂಬಂಧ ಇರೋ ಹಾಗೆ ಕಾಣೋ ಹಲವು ಆರೋಪಗಳ ಒಂದು ಸರಮಾಲೆ. ಈ ದಾಖಲೆಗಳನ್ನ ಒಟ್ಟಿಗೆ ಇಟ್ಟು ನೋಡಿದಾಗ ಇದು ಏನನ್ನ ಸೂಚಿಸುತ್ತಿದೆ? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ.
ಹೌದು, ನೀವು ಸರಮಾಲೆ ಅಂತ ಹೇಳಿದ್ರಲ್ಲ, ಆ ಪದ ಇಲ್ಲಿ ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಮುಂದಿರೋದು ಒಂದೇ ಒಂದು ದೂರಲ್ಲ. ಇದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ ಮೂರರಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕುವರೆಗೆ, ಅಂದರೆ ಸುಮಾರು ಐದು ತಿಂಗಳ ಅವಧಿಯಲ್ಲಿ ಸಲ್ಲಿಕೆಯಾದ ಬೇರೆ ಬೇರೆ ದೂರುಗಳ ಉಲ್ಲೇಖ. ಒಂದೇ ವಿಷಯದ ಬಗ್ಗೆ ಪದೇ ಪದೇ ದೂರು ಕೊಡಬೇಕಾದ ಪರಿಸ್ಥಿತಿ ಬಂದಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ ವ್ಯವಸ್ಥೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ.
ಹ್ಮ್ ಅಂದ್ರೆ ಪ್ರತಿಯೊಂದು ದೂರು ಒಂದೊಂದು ಹೊಸ ಎಳೆಯನ್ನ ಬಿಚ್ಚಿಡ್ತಾ ಹೋಗುತ್ತೆ ಅಂತನಾ?
ನಿಖರವಾಗಿ.
ಸರಿ, ಹಾಗಾದ್ರೆ ಮೊದಲ ಎಳೆಯಿಂದಲೇ ಶುರು ಮಾಡೋಣ. ಈ ಎಲ್ಲ ದೂರುಗಳ ಕೇಂದ್ರ ಬಿಂದು ಯಾರು? ಯಾರ ವಿರುದ್ಧ ಈ ಆರೋಪಗಳು ಕೇಳಿಬರ್ತಿವೆ?
ಈ ದೂರಿನ ನೇರ ಗುರಿ ಬೀದರ್ನ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಂದ್ರೆ ಡಿಸಿಎಫ್ ವಾನತಿ ಎಂಎಂ ಇವ್ರ ಮೇಲೆ. ದೂರಿನಲ್ಲಿರೋ ಆರೋಪ ಕೇವಲ ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದಕ್ಕೆ ಸೀಮಿತವಾಗಿಲ್ಲ, ಅದಕ್ಕಿಂತಾನೂ ಗಂಭೀರವಾಗಿದೆ. ತಮ್ಮ ಕೆಳಗಿನ ಸಿಬ್ಬಂದಿ ನಡೆಸ್ತಿರೋ ಅಕ್ರಮ ಚಟುವಟಿಕೆಗಳಿಗೆ ಇವರು ಸಾಥ್ ನೀಡುತ್ತಿದ್ದಾರೆ ಅನ್ನೋ ಸ್ಪಷ್ಟವಾದ ಪದವನ್ನೇ ಬಳಸಲಾಗಿದೆ.
ಸಾಥ್ ನೀಡ್ತಿದ್ದಾರೆ? ಒಂದು ನಿಮಿಷ, ಇದರ ಅರ್ಥ ಏನು? ಕಣ್ಣು ಮುಚ್ಕೊಂಡಿದ್ದಾರೆ ಅಂತನಾ, ಅಥವಾ ಇದರಲ್ಲಿ ಅವರದ್ದು ಸಕ್ರಿಯ ಪಾತ್ರ ಇದೆ ಅನ್ನೋದು ಆರೋಪದ ಧ್ವನಿಯ?
ದೂರಿನ ಭಾಷೆಯನ್ನೇ ನೋಡಿದ್ರೆ ಇದು ಕೇವಲ ಕಣ್ಮುಚ್ಕೊಂಡು ಕೂರೋ ನಿರ್ಲಕ್ಷ್ಯದ ಆರೋಪ ಥರ ಕಾಣ್ತಿಲ್ಲ. ಇದೊಂದು ಸಕ್ರಿಯ ಬೆಂಬಲದ ಆರೋಪ. ಅದಕ್ಕಾಗಿಯೇ ದೂರುದಾರರು ಅವರನ್ನ ತಕ್ಷಣವೇ ಹುದ್ದೆಯಿಂದ ಅಮಾನತುಗೊಳಿಸಬೇಕು ಅಂತ ಬಹಳ ಸ್ಪಷ್ಟವಾಗಿ ಒತ್ತಾಯ ಮಾಡಿದ್ದಾರೆ.
ಓಹ್, ಇದು ಪರಿಸ್ಥಿತಿಯ ಗಂಭೀರತೆಯನ್ನ ತೋರಿಸುತ್ತೆ. ಸರಿ, ಹಾಗಾದ್ರೆ ಈ ಅಕ್ರಮ ಚಟುವಟಿಕೆಗಳು ಅಂದ್ರೆ ಏನು? ಯಾವ ರೀತಿಯ ಅಕ್ರಮಗಳ ಬಗ್ಗೆ ಇಲ್ಲಿ ಮಾತಾಡ್ತಿದ್ದಾರೆ?
ದೂರಿನ ಮೊದಲನೇ ಉಲ್ಲೇಖ ಅಂದ್ರೆ ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ಮೂರರ ಪತ್ರ ನಾಲ್ಕು ಪ್ರಮುಖ ಅಕ್ರಮಗಳನ್ನ ಪಟ್ಟಿ ಮಾಡುತ್ತೆ. ಮೊದಲನೇದು ಅನಧಿಕೃತವಾಗಿ ಕೆಂಪು ಕಲ್ಲು ಮತ್ತು ಮರಳು ಗಣಿಗಾರಿಕೆ. ಎರಡನೇದು ಗುಡ್ಡಗಳನ್ನೇ ಅಗದು ಮಣ್ಣು ಮಾರಾಟ ಮಾಡೋದು.
ಒಂದು ನಿಮಿಷ, ಕಲ್ಲು, ಮಣ್ಣು, ಮರಳು, ಇದು ಯಾವುದೋ ಸಣ್ಣ ಪುಟ್ಟ ಕಳ್ಳತನದ ಹಾಗೆ ಕೇಳಿಸ್ತಿಲ್ಲ. ಇದು ದೊಡ್ಡ ಮಟ್ಟದ ಸಂಘಟಿತ ದಂಧೆಯ ಹಾಗೆ ಇದೆಯಲ್ಲ. ಇದಕ್ಕೆಲ್ಲ ಯಂತ್ರಗಳೂ ಬೇಕು, ಲಾರಿಗಳೂ ಬೇಕು. ಇಷ್ಟೆಲ್ಲ ನಡೀತಾ ಇದ್ರೆ ಅರಣ್ಯ ಇಲಾಖೆಯ ಕಣ್ಣಿಗೆ ಬೀಳದೇ ಇರೋಕ್ ಸಾಧ್ಯನಾ?
ಅದೇ ನಿಮ್ಮ ಪ್ರಶ್ನೆ ಇಡೀ ದೂರಿನ ತಿರುಳು. ಅರಣ್ಯ ಇಲಾಖೆಯ ಕಣ್ಣು ತಪ್ಪಿಸಿ ನಡೆಯೋ ಕಳ್ಳತನಕ್ಕೂ ಅವರ ಕಣ್ಮುಂದೆ ನಡೆಯೋ ಲೂಟಿಗೂ ವ್ಯತ್ಯಾಸ ಇದೆ ಅಲ್ವಾ? ದೂರಿನ ಪ್ರಕಾರ ಇದು ಎರಡನೇ ಬಗೆಗೆ ಸೇರಿದ್ದು.
ಹ್ಮ್.
ಇನ್ನು ಮೂರನೇ ಆರೋಪ ಅರಣ್ಯ ಪ್ರದೇಶದಲ್ಲಿ ಬೆಲೆಬಾಳುವ ಮರಗಳನ್ನ ಕಡಿದು ಮಾರಾಟ ಮಾಡೋದು. ಮತ್ತು ನಾಲ್ಕನೇದು ಇದಕ್ಕಿಂತಲೂ ಗಂಭೀರವಾದದ್ದು.
ಏನು?
ಅರಣ್ಯ ಭೂಮಿಯಲ್ಲೇ ಅನಧಿಕೃತವಾಗಿ ನಿವೇಶನಗಳನ್ನ, ಅಂದ್ರೆ ಸೈಟ್ಗಳನ್ನ ಮಾಡಿ ಮಾರಾಟ ಮಾಡೋದು.
ಸೈಟ್ ಮಾಡಿ ಮಾರಾಟ ಮಾಡೋದಾ? ಅರಣ್ಯ ಭೂಮಿಯಲ್ಲೇ? ಅಂದ್ರೆ ಅರಣ್ಯ ಭೂಮಿಯನ್ನ ಶಾಶ್ವತವಾಗಿ ಕಳೆದುಕೊಳ್ಳುವ ಹುನ್ನಾರ ಇದು. ಈ ಆರೋಪಗಳು ನಿರ್ದಿಷ್ಟವಾಗಿ ಯಾರ ಮೇಲಿದೆ? ಆ ಪತ್ರದಲ್ಲಿ ಯಾರದ್ದಾದ್ರೂ ಹೆಸರುಗಳಿವ್ಯಾ?
ಹೌದು, ಮೂವರು ಸಿಬ್ಬಂದಿಯ ಹೆಸರನ್ನ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಒಬ್ರು ವಲಯ ಅರಣ್ಯ ಅಧಿಕಾರಿ ಮಹೇಂದ್ರ ಕುಮಾರ್ ಮೌರ್ಯ, ಇನ್ನೊಬ್ರು ಉಪವಲಯ ಅರಣ್ಯ ಅಧಿಕಾರಿ ರವಿ ರೋಪ್ ಸಿಂಗ್ ಮತ್ತು ಮೂರನೇವರು ಅರಣ್ಯ ಗಸ್ತು ಪಾಲಕ ಸಂಗಮೇಶ್ ಬಿರಾದರ್.
ಒಬ್ಬ ವಲಯ ಅರಣ್ಯ ಅಧಿಕಾರಿ, ಒಬ್ಬ ಉಪವಲಯ ಅಧಿಕಾರಿ. ಅಂದ್ರೆ ಇದು ಕೇವಲ ಕೆಳಹಂತದ ಗಾರ್ಡ್ಗಳ ಮಟ್ಟದ ಅಕ್ರಮವಲ್ಲ, ಮೇಲ್ವಿಚಾರಣೆ ಮಾಡಬೇಕಾದ ಅಧಿಕಾರಿಗಳೇ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಆರೋಪದ ತಿರುಳು ಅಲ್ವಾ?
ನಿಖರವಾಗಿ. ಆರೋಪದ ಪ್ರಕಾರ ರಕ್ಷಣೆ ಮಾಡಬೇಕಾದ ಬೇಲಿಯೇ ಎದ್ದು ಹೊಲ ಮೈದ ಹಾಗೆ. ಮೇಲ್ವಿಚಾರಣಾ ಹಂತದಲ್ಲೇ ಸಮಸ್ಯೆ ಇದ್ರೆ ಕೆಳಗಿನ ಸಿಬ್ಬಂದಿಯನ್ನ ನಿಯಂತ್ರಿಸೋದ್ಯಾರು? ಇಲ್ಲಿ ಇನ್ನೊಂದು ಆಘಾತಕಾರಿ ಐತಿಹಾಸಿಕ ವಿವರ ಇದೆ.
ಹೌದಾ, ಅದೇನು?
ಈ ಅಕ್ರಮಗಳು ನಡೀತಾ ಇದೆ ಅಂತ ಆರೋಪಿಸಲಾಗಿರುವ ಜಮೀನನ್ನ ಕಂದಾಯ ಇಲಾಖೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲೇ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿತ್ತು.
ಹತ್ತೊಂಬತ್ನೂರ ಎಪ್ಪತ್ತೊಂಬತ್ತು ಅಂದ್ರೆ ನಲ್ವತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಇದು ಅಧಿಕೃತವಾಗಿ ಅರಣ್ಯ ಭೂಮಿ.
ಹೌದು, ಒಂದು ಕ್ಷಣ ಯೋಚನೆ ಮಾಡಿ. ನಾವು ಸ್ವಾತಂತ್ರ್ಯ ಪಡೆದ ಮೂವತ್ತು ವರ್ಷಗಳ ನಂತರವೇ ಈ ಭೂಮಿಯನ್ನ ಅರಣ್ಯ ಅಂತ ರಕ್ಷಿಸಲು ಮೀಸಲಿಡಲಾಗಿತ್ತು. ಇಂದು ಇನ್ನೂ ನಲವತ್ತು ವರ್ಷಗಳ ನಂತರ ನಾವು ಅದನ್ನ ಅಕ್ರಮ ಗಣಿಗಾರಿಕೆಯಿಂದ ಉಳಿಸಿಕೊಳ್ಳಲು ಹೋರಾಡ್ತಿದ್ದೇವೆ. ಇದು ನಮ್ಮ ವ್ಯವಸ್ಥೆಯ ದುರಂತವನ್ನ ತೋರಿಸುತ್ತೆ. ಇಷ್ಟು ದಶಕಗಳಿಂದ ಇಲಾಖೆಯ ಸುಪರ್ದಿಯಲ್ಲಿರೋ ಜಾಗದಲ್ಲೇ ಈ ರೀತಿ ರಾಜಾರೋಷವಾಗಿ ಲೂಟಿ ನಡೀತಿದೆ ಅನ್ನೋದು ಆರೋಪದ ಗಂಭೀರತೆಯನ್ನ ನೂರು ಪಟ್ಟು ಹೆಚ್ಚಿಸುತ್ತೆ.
ಅಂದ್ರೆ ಒಂದು ಕಡೆ ನೈಸರ್ಗಿಕ ಸಂಪನ್ಮೂಲಗಳನ್ನ ಹೀಗೆ ಲೂಟಿ ಮಾಡ್ಲಾಗ್ತಿದೆ, ಸರಿ. ಇನ್ನೊಂದು ಕಡೆ ಇಲಾಖೆ ತನ್ನ ಹಣವನ್ನ ಖರ್ಚು ಮಾಡಿ ಮಾಡುವ ಕೆಲಸವಾದರೂ ಸರಿಯಾಗಿರುತ್ತದೆಯೇ ಅಂತ ನೋಡಿದ್ರೆ ಅಲ್ಲೂ ಸಮಸ್ಯೆ ಇದೆ ಅನಿಸುತ್ತೆ. ಈ ಶಹಪುರ್ ಬ್ಲಾಕ್ನ ಗೋಡೆ ಕತೆ ಅದಕ್ಕೆ ಉದಾಹರಣೆಯೇ?
ಖಂಡಿತ. ಎರಡನೇ ಉಲ್ಲೇಖ ಅಂದ್ರೆ ಹದಿನೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದೂರು ನಮ್ಮನ್ನ ಶಹಪುರ್ ಅರಣ್ಯ ಬ್ಲಾಕ್ನ ಹಳದಕೇರಿ ಗ್ರಾಮಕ್ಕೆ ಕರೆದೊಯ್ಯುತ್ತೆ. ಅಲ್ಲಿನ ಸರ್ವೆ ನಂಬರ್ ತೊಂಬತ್ತೆಂಟು, ನೂರ ಎರಡು ಮತ್ತು ನೂರ ನಾಲ್ಕರಲ್ಲಿ ಇಲಾಖೆಯಿಂದ ಒಂದು ಸುತ್ತುಗೋಡೆ ನಿರ್ಮಿಸಲಾಗಿದೆ. ಆ ಗೋಡೆ ಅತ್ಯಂತ ಕಳಪೆ ಗುಣಮಟ್ಟದಿಂದ ಕೂಡಿದೆ ಅನ್ನೋದು ಮೊದಲ ಆರೋಪ.
ಕಳಪೆ ಕಾಮಗಾರಿ ಅನ್ನೋದು ಸಾಮಾನ್ಯ ದೂರು. ಆದ್ರೆ ಇದರಲ್ಲಿ ಬೇರೆ ಏನಾದ್ರೂ ಇದೆಯಾ?
ಇದೆ. ಈ ನಿರ್ಮಾಣವು ಕೆಟಿಟಿಟಿ ಕಾಯ್ದೆಯ ಉಲ್ಲಂಘನೆಯಾಗಿದೆ ಅಂತ ದೂರಿನಲ್ಲಿದೆ.
ಕೆಪಿಟಿಟಿ ಕಾಯ್ದೆ ನಮ್ಮ ಕೇಳುಗರಿಗೆ ಅರ್ಥವಾಗುವ ಹಾಗೆ ಸ್ವಲ್ಪ ವಿವರಿಸಬಹುದಾ?
ಕೆಪಿಟಿಟಿ ಅಂದ್ರೆ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ಕಾಯ್ದೆ.
ಸರಳವಾಗಿ ಹೇಳಬೇಕಂದ್ರೆ, ಸರ್ಕಾರ ತನ್ನ ಹಣದಲ್ಲಿ ಯಾವುದೇ ವಸ್ತು ಖರೀದಿಸಲಿ ಅಥವಾ ಯಾವುದೇ ಕಾಮಗಾರಿ ನಡೆಸಲಿ, ಅದರ ಟೆಂಡರ್ ಪ್ರಕ್ರಿಯೆ ಸಂಪೂರ್ಣ ಪಾರದರ್ಶಕವಾಗಿರಬೇಕು.
ಓ, ಅಂದ್ರೆ ಯಾರಿಗೋ ಬೇಕಾದವರಿಗೆ ಗುತ್ತಿಗೆ ಕೊಡುವಂತಿಲ್ಲ ಅಂತ.
ಹೌದು, ಇಲ್ಲಿ ಆ ಮೂಲಭೂತ ಕಾನೂನನ್ನೇ ಮುರಿಯಲಾಗಿದೆ ಅನ್ನೋದು ಆರೋಪ. ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣವನ್ನ ಸರಿಯಾಗಿ ಬಳಸಿಲ್ಲ ಅನ್ನೋದು ಇದರರ್ಥ.
ಓ, ಹಾಗಾದ್ರೆ ಇಲ್ಲಿಗೆ ಕಥೆ ಮುಗಿಯಲ್ಲ. ಇದಕ್ಕಿಂತ ವಿಚಿತ್ರ ಅಂದ್ರೆ ಈ ಕಳಪೆ ಕಾಮಗಾರಿ ಬಗ್ಗೆ ಸಿದ್ಧಪಡಿಸಲಾದ ಇಲಾಖೆ ವರದಿಯೇ ಸರಿಯಿಲ್ಲ ಅಂತ ಏಪ್ರಿಲ್ ಇಪ್ಪತ್ಮೂರಕ್ಕೆ ಇನ್ನೊಂದು ದೂರು ಹೋಗಿದೆ. ಇದರ ಅರ್ಥವೇನು? ಇದು ಯಾವುದೋ ಮುಚ್ಚಿ ಹಾಕುವ ಪ್ರಯತ್ನದ ಹಾಗೆ ಕಾಣಿಸ್ತಿದೆಯಲ್ಲ.
ಇದು ಇಡೀ ಪ್ರಕರಣದ ಅತ್ಯಂತ ಗಂಭೀರವಾದ ಭಾಗ. ಯೋಚನೆ ಮಾಡಿ, ಒಬ್ಬ ನಾಗರಿಕ ಒಂದು ಸಮಸ್ಯೆಯ ಬಗ್ಗೆ ದೂರು ಕೊಡ್ತಾನೆ. ಇಲಾಖೆ ಅದರ ಬಗ್ಗೆ ತನಿಖೆ ನಡೆಸಿ ಒಂದು ವರದಿ ಸಿದ್ಧಪಡಿಸ್ತೆ. ಆದರೆ ಆ ವರದಿಯೇ ಸತ್ಯವನ್ನ ಮರೆಮಾಚುತ್ತಿದೆ ಅಥವಾ ಆರೋಪಿಗಳನ್ನ ರಕ್ಷಿಸುತ್ತಿದೆ ಅಂತ ದೂರುದಾರರಿಗೆ ಅನ್ಸಿದ್ರೆ ಅವ್ರೇನ್ ಮಾಡ್ಬೇಕು?
ಹ್ಮ್ ಮತ್ತೆ ದೂರು ಕೊಡೋದನ್ನ ಬಿಟ್ಟು ಬೇರೆ ದಾರಿಯಿಲ್ಲ. ಇಲ್ಲ, ಅದೇ ಆಗಿದೆ.
ಹೌದು.
ಅಂದ್ರೆ ಸಮಸ್ಯೆಯನ್ನ ಪರಿಹರಿಸಬೇಕಾದ ವ್ಯವಸ್ಥೆಯೇ ಇನ್ನೊಂದು ಸಮಸ್ಯೆ ಆಗಿದೆ ಅನ್ನೋದು ಆರೋಪ.
ಹೌದು.
ಇದು ಇಲಾಖೆಯ ಆಂತರಿಕ ಹೊಣೆಗಾರಿಕೆಯ ಸಂಪೂರ್ಣ ಕುಸಿತವನ್ನು ತೋರಿಸುತ್ತೆ. ದೂರು ನೀಡಿದ್ರೆ ಅದರ ತನಿಖೆ ಪಾರದರ್ಶಕವಾಗಿ ನಡೆಯುತ್ತೆ ಅನ್ನೋ ನಂಬಿಕೆಯೇ ಇಲ್ಲಿ ಪ್ರಶ್ನಾರ್ಥಕವಾಗಿದೆ. ಮೊದಲು ಗೋಡೆ ಗುಣಮಟ್ಟದ ಬಗ್ಗೆ ದೂರು, ಈಗ ಆ ದೂರಿನ ತನಿಖಾ ವರದಿಯ ಗುಣಮಟ್ಟದ ಬಗ್ಗೆಯೇ ದೂರು. ಇದು ನಿಜಕ್ಕೂ ಒಂದು ವಿಷವರ್ತುಲ.
ಒಂದು ಕಡೆ ಇಷ್ಟೆಲ್ಲ ಆಕ್ಟಿವಿಟಿ ನಡೀತಿದೆ, ಗಣಿಗಾರಿಕೆ, ಮರ ಕಡಿಯೋದು, ಸೈಟ್ ಮಾಡೋದು, ಕಳಪೆ ಕಾಮಗಾರಿ, ಅಂದ್ರೆ ದುಡ್ಡು ಮಾಡೋ ಕೆಲಸಗಳು. ಇನ್ನೊಂದು ಕಡೆ ಇಲಾಖೆ ಮಾಡಲೇಬೇಕಾದ ತನ್ನ ಮೂಲಭೂತ ಕೆಲಸ ಅಂದ್ರೆ ಸಂರಕ್ಷಣೆ, ಅದು ಏನಾಗಿದೆ ಅಂತ ನೋಡಿದ್ರೆ ಅಲ್ಲಿ ಸಂಪೂರ್ಣ ಮೌನ. ಈ ಕೃಷ್ಣಮೃಗಗಳ ಕಥೆ ಅದನ್ನೇ ಹೇಳ್ತಿದ್ಯಾ? ನೀವು ಎರಡು ವಿಷಯಗಳನ್ನ ಬಹಳ ಚೆನ್ನಾಗಿ ಜೋಡಿಸಿದ್ರಿ. ಐದನೇ ಉಲ್ಲೇಖ ಅಂದ್ರೆ ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದೂರು ಇದೇ ಕಥೆಯನ್ನ ಹೇಳುತ್ತೆ. ಬೀದರ್ ತಾಲೂಕಿನ ಆಯಸ್ಪುರ ಗ್ರಾಮದ ಸರ್ವೆ ನಂಬರ್ ಹದಿನಾರರಲ್ಲಿ ಸುಮಾರು ಹದಿನೇಳು ಎಕರೆ ಹದಿನಾರು ಗುಂಟೆ ಜಮೀನಿದೆ. ಈ ಜಮೀನನ್ನ ಅರಣ್ಯ ಇಲಾಖೆ ಕೃಷ್ಣಮೃಗಗಳ ಅಂದ್ರೆ ಬ್ಲ್ಯಾಕ್ ಬಕ್ಸ್ ಅವುಗಳ ಸಂರಕ್ಷಣೆಗಾಗಿ ಕಾಯ್ದಿರಿಸಿದೆ ಅಂತ ದೂರಿನಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ.
ಬೀದರ್ ಭಾಗದಲ್ಲೇ ಕೃಷ್ಣಮೃಗಗಳು ಬಹಳ ವಿಶೇಷ. ಅವುಗಳಿಗಾಗಿ ಮೀಸಲಿಟ್ಟ ಜಾಗದಲ್ಲಿ ಏನಾಗಿದೆ?
ದೂರಿನಲ್ಲಿರುವ ಆರೋಪದ ಪ್ರಕಾರ ಇಲಾಖೆ ಆ ಜಾಗವನ್ನ ಅಭಿವೃದ್ಧಿಪಡಿಸದೆ ಸಂಪೂರ್ಣ ನಿಷ್ಕಾಳಜಿ ವಹಿಸಿದೆ.
ಅಂದ್ರೆ?
ಅಂದ್ರೆ ಕಾಗದದ ಮೇಲೆ ಇದು ಕೃಷ್ಣಮೃಗ ಸಂರಕ್ಷಿತ ಪ್ರದೇಶ.
ಆದ್ರೆ ವಾಸ್ತವದಲ್ಲಿ
ವಾಸ್ತವದಲ್ಲಿ ಅಲ್ಲಿ ಅವುಗಳಿಗೆ ಬೇಕಾದ ವಾತಾವರಣ ನಿರ್ಮಿಸುವುದಾಗ್ಲಿ, ಆ ಜಾಗವನ್ನ ಅತಿಕ್ರಮಣದಿಂದ ರಕ್ಷಿಸುವುದಾಗ್ಲಿ ಯಾವುದೇ ಕೆಲಸ ನಡೆದಿಲ್ಲ.
ಇದು ನಿಜಕ್ಕೂ ವಿಪರ್ಯಾಸ. ಎಲ್ಲಿ ಅಕ್ರಮವಾಗಿ ಹಣ ಮಾಡಲು ಅವಕಾಶವಿದೆಯೋ ಅಲ್ಲಿ ಅಧಿಕಾರಿಗಳು ಸಕ್ರಿಯರಾಗಿದ್ದಾರೆಂಬ ಆರೋಪವಿದೆ. ಆದ್ರೆ ಎಲ್ಲಿ ಪರಿಸರ ಸಂರಕ್ಷಣೆ ಮಾಡಬೇಕೋ, ಎಲ್ಲಿ ನೇರ ಆರ್ಥಿಕ ಲಾಭವಿಲ್ವೋ ಅಲ್ಲಿ ಸಂಪೂರ್ಣ ನಿಷ್ಕ್ರಿಯರಾಗಿದ್ದಾರೆ. ಇದು ಇಲಾಖೆಯ ಆದ್ಯತೆಗಳ ಬಗ್ಗೆ ಏನ್ ಹೇಳುತ್ತೆ?
ಇದು ಕೇವಲ ಬೀದರ್ನ ಕಥೆ ಅಲ್ಲ. ಕರ್ನಾಟಕದ ಹಲವು ಕಡೆ ಇದೇ ಮಾದರಿ ಕಾಣ್ಸಿಗ್ತಲೆ. ಒಂದು ಕಡೆ ಗಣಿಗಾರಿಕೆ, ರಿಯಲ್ ಎಸ್ಟೇಟ್ನಂಥ ಲಾಭದಾಯಕ ಅಕ್ರಮಗಳಿಗೆ ವ್ಯವಸ್ಥೆ ಒಳಗಿನಿಂದಲೇ ದಾರಿ ಮಾಡಿಕೊಡಲಾಗುತ್ತದೆ ಅನ್ನೋ ಆರೋಪಗಳು ಕೇಳಿಬರ್ತವೆ.
ಇನ್ನೊಂದು ಕಡೆ ಸಂರಕ್ಷಣೆಯಂತಹ ಲಾಭ ತರದ ಕೆಲಸಗಳಿಗೆ ಅನುದಾನ, ಸಿಬ್ಬಂದಿ ಅಥವಾ ಇಚ್ಛಾಶಕ್ತಿಯ ಕೊರತೆ ಎದ್ದು ಕಾಣುತ್ತೆ.
ಹ್ಮ್.
ಇಲ್ಲಿನ ದೂರು ಆ ದೊಡ್ಡ ಸಮಸ್ಯೆಯ ಒಂದು ಸಣ್ಣ ಪ್ರತಿಬಿಂಬವಷ್ಟೇ. ಇಲಾಖೆಯು ತನ್ನ ಮೂಲಭೂತ ಕರ್ತವ್ಯಗಳಿಂದ ವಿಮುಖವಾಡಿದೆಯಾ ಎಂಬ ಪ್ರಶ್ನೆಯನ್ನ ಇದು ಹುಟ್ಟುಹಾಕುತ್ತೆ.
ಈಗ ಈ ಎಲ್ಲಾ ದೂರುಗಳನ್ನು ಒಟ್ಟಿಗೆ ಇಟ್ಟು ನೋಡೋಣ. ಡಿಸೆಂಬರ್ನಿಂದ ಏಪ್ರಿಲ್ವರೆಗೂ ಸರಣಿ ದೂರುಗಳು. ಒಂದೇ ವಿಷಯದ ಬಗ್ಗೆ ಪದೇ ಪದೇ ದೂರು ಕೊಡ್ತಿದ್ದಾರೆ ಅಂದ್ರೆ ವ್ಯವಸ್ಥೆ ಕಿವಿಗೊಡ್ತಿಲ್ಲ ಅಂತಾನಾ?
ಹೌದು, ದೂರಿನ ಮೂರನೇ ಉಲ್ಲೇಖವನ್ನ ಗಮನಿಸಿ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ನೀಡಿದ ದೂರಿನ ಬಗ್ಗೆಯೇ ಜಾನ್ವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ದೂರು ನೀಡಲಾಗಿದೆ ಅಂತ ಅದರಲ್ಲಿ ಬರೆಯಲಾಗಿದೆ. ಇದರ ಅರ್ಥ ಒಂದು ತಿಂಗಳಾದರೂ ಯಾವುದೇ ಗಟ್ಟಿಯಾದ ಕ್ರಮ ಕೈಗೊಂಡಿಲ್ಲ ಅಥವಾ ತೆಗೆದುಕೊಂಡ ಕ್ರಮ ಸಮಾಧಾನಕರವಾಗಿಲ್ಲ. ಇದು ವ್ಯವಸ್ಥೆಯ ನಿಧಾನಗತಿ ಅಥವಾ ಇಚ್ಛಾಶಕ್ತಿಯ ಕೊರತೆಯನ್ನೇ ತೋರಿಸುತ್ತೆ.
ಹಾಗಾದ್ರೆ ಈ ಇಡೀ ಪ್ರಕರಣದಿಂದ ನಮಗೆ ಸಿಗುವ ದೊಡ್ಡ ಚಿತ್ರಣವಾದ್ರೂ ಏನು?
ಈ ದೂರುಗಳ ಸರಣಿಯನ್ನ ಒಟ್ಟಾರೆಯಾಗಿ ನೋಡಿದಾಗ ಇದು ಕೇವಲ ಒಬ್ಬಿಬ್ಬರು ಸಿಬ್ಬಂದಿ ಅಥವಾ ಒಬ್ಬ ಅಧಿಕಾರಿಯ ಸಮಸ್ಯೆಯಲ್ಲ. ಬದಲಿಗೆ ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಭೂಮಿಯ ರಕ್ಷಣೆಯಲ್ಲಿನ ವ್ಯವಸ್ಥಿತ ಲೋಪಗಳು ಎದ್ದು ಕಾಣಿಸ್ತವೆ. ಒಂದು ಕಡೆ ಅಕ್ರಮ ಚಟುವಟಿಕೆಗಳ ಜಾಲ, ಮತ್ತೊಂದು ಕಡೆ ಆ ಅಕ್ರಮಗಳನ್ನು ಪ್ರಶ್ನಿಸಿದ್ರೆ ಸಿಗುವ ನಿರಾಶಾದಾಯಕ ಪ್ರತಿಕ್ರಿಯೆಗಳು. ಕಾನೂನು ಪಾಲನೆ ಮತ್ತು ಜವಾಬ್ದಾರಿಯ ನಡುವೆ ಒಂದು ದೊಡ್ಡ ಕಂದಕವೇ ನಿರ್ಮಾಣವಾದಂತೆ ಕಾಣಿಸ್ತಿದೆ. ಈ ದೂರುಗಳು ಆ ಕಂದಕದತ್ತ ಬೆರಳು ಮಾಡಿ ತೋರಿಸ್ತಿವೆ.
ಖಂಡಿತ. ಈ ದಾಖಲೆಗಳೆಲ್ಲವೂ ಸದ್ಯಕ್ಕೆ ಆರೋಪಗಳಷ್ಟೇ. ಇವುಗಳ ಸತ್ಯಾಸತ್ಯತೆಯನ್ನ ತನಿಖಾ ಸಂಸ್ಥೆಗಳು ನಿರ್ಧರಿಸಬೇಕು. ಆದರೆ ಈ ಚರ್ಚೆ ನಮ್ಮನ್ನ ಒಂದು ಬಹಳ ಮುಖ್ಯವಾದ ಮತ್ತು ಸ್ವಲ್ಪ ಆತಂಕಕಾರಿಯಾದ ಯೋಚನೆಗೆ ತಳ್ಳುತ್ತದೆ.
ಏನೋ ಆಯೋಚನೆ.
ನಮ್ಮ ಕಾಡುಗಳನ್ನ, ನಮ್ಮ ನೈಸರ್ಗಿಕ ಸಂಪನ್ಮೂಲಗಳನ್ನ ಕಾಯ್ಲಿಕ್ಕಾಗಿ ನಾವು ಒಂದು ಇಲಾಖೆಯನ್ನ, ಒಂದು ವ್ಯವಸ್ಥೆಯನ್ನ ಸೃಷ್ಟಿಸಿದ್ದೇವೆ. ಅದಕ್ಕಾಗಿ ನಮ್ಮ ತೆರಿಗೆ ಹಣವನ್ನ ಬಳಸ್ತೇವೆ. ಆದ್ರೆ ಆ ಕಾಯುವವರೇ ಬೇಲಿ ಮುರಿದು ಎದ್ದೋಗುವಂತೆ ಮಾಡಿದ್ರೆ ಅಥವಾ ಅಂತಹ ಆರೋಪಗಳು ಪದೇ ಪದೇ ಕೇಳಿಬಂದ್ರೆ ಆಗ ಸಾಮಾನ್ಯ ಮನುಷ್ಯನ ದೂರಿಗೆ ಬೆಲೆ ಎಲ್ಲಿದೆ? ಕಾಗದದ ಮೇಲೆ ಕೃಷ್ಣಮೃಗ ಅಭಯಾರಣ್ಯ ಎಂದು ಬರೆದ್ರೆ ಸಾಕಾ, ಅಲ್ಲಿನ ಜೀವವೈವಿಧ್ಯ ಉಳಿದುಬಿಡುತ್ತಾ? ಈ ಎಲ್ಲಾ ವೈಫಲ್ಯಗಳ ಅಂತಿಮ ಹೊಣೆಗಾರಿಕೆ ಯಾರದ್ದು? ಈ ಪ್ರಶ್ನೆಗಳು ಕೇವಲ ಬೀದರಿಗೆ ಮಾತ್ರ ಸೀಮಿತವಲ್ಲ, ಇದು ನಮ್ಮೆಲ್ಲರನ್ನೂ ಕಾಡಬೇಕಾದ ಪ್ರಶ್ನೆ.